Janani Janmabhoomi, ಜನರ ಧ್ವನಿ, ಸತ್ಯದ ನುಡಿ. ಸತ್ಯ ಸಮಾಚಾರ ನಮ್ಮ ಗುರಿ, ನ್ಯಾಯದ ದಾರಿ, ಬೆಳಕಿನ ಸಿರಿ, ಧೈರ್ಯ ಒಂದೇ ನಮ್ಮ ಆಯುಧ, ಜನರ ನಂಬಿಕೆ ನಮ್ಮ ಬಲ.
JANANI JANMABHOOMI NEWS NETWORK Kalaburagi ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಪರಕೀತವಾರ ಮೀನುಗಾರರ ಸಹಕಾರ ಸಂಘ ಲಿಮಿಟೆಡ್, ಎಸ್ಬಿ ದೇವಾಲಯ ರಸ್ತೆ, ಕಲಬುರಗಿ. ವಿಷಯ ಸಾರ್ವಜನಿಕ ಹಿತಾಸಕ್ತಿ ಮತ್ತು ಸುದ್ದಿ ವರದಿ ಉದ್ದೇಶಕ್ಕಾಗಿ ಕಾನೂನು ಪ್ರಕಾರ ಮಾಹಿತಿಯನ್ನು ನೀಡುವ ಕುರಿತು ವಿನಂತಿ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸದಂತೆ ನಾವು JANANI JANMABHOOMI NEWS NETWORK Kalaburagi ವತಿಯಿಂದ ಸಾರ್ವಜನಿಕ ಹಿತಾಸಕ್ತಿಯ ನ್ಯೂಸ್ ವರದಿ ಸಿದ್ಧಪಡಿಸುತ್ತಿದ್ದು, ಕಾನೂನಿನ ಪ್ರಕಾರ ಭಾರತ ಸಂವಿಧಾನದ ವಿಧಿ 19(1)(ಅ) ಮಾತಿನ ಹಾಗೂ ಅಭಿವ್ಯಕ್ತಿಯ ಸ್ವಾತಂತ್ರ್ಯ ಹಕ್ಕು ಅಡಿಯಲ್ಲಿ ಪತ್ರಕರ್ತರ ಮಾಹಿತಿಯನ್ನು ಪಡೆಯುವ ಹಕ್ಕಿನ ಆಧಾರದ ಮೇಲೆ ಕೆಳಗಿನ ವಿವರಗಳನ್ನು ವಿನಂತಿಸುತ್ತೇವೆ. ಹಾಗೆಯೇ ಕರ್ನಾಟಕ ಸಹಕಾರ ಸಂಘಗಳು ಕಾಯ್ದೆ 1959, ಕರ್ನಾಟಕ ಕೋಆಪರೇಟಿವ್ ಸೊಸೈಟೀಸ್ ಆಕ್ಟ್ 1959 ಪ್ರಕಾರ ಪ್ರತಿ ಸಹಕಾರ ಸಂಘವು ತನ್ನ ಸದಸ್ಯರ ಮತ್ತು ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಿಸಿದ ವಿವರಗಳನ್ನು ಪಾರದರ್ಶಕವಾಗಿ ಇರಿಸಬೇಕು ಎಂಬ ಬಾಧ್ಯತೆಯಿದೆ. ಆದ್ದರಿಂದ ದಯವಿಟ್ಟು ಕೆಳಗಿನ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ನೀಡುವಂತೆ ವಿನಂತಿಸಿಕೊಳ್ಳುತ್ತೇವೆ. 1. ಸಂಸ್ಥೆಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? 2. ಪ್ರಸ್ತುತ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಇತರ ಹುದ್ದೆಧಾರಿಗಳ ಹೆಸರುಗಳು. 3. ಪ್ರತಿಯೊಬ್ಬ ಹುದ್ದೆಧಾರಿಯ ಮಾಸಿಕ ವೇತನ, ಭತ್ಯೆ ಎಷ್ಟು? 4. ಸರ್ಕಾರದಿಂದ ದೊರೆತ ಅನುದಾನ ಅಥವಾ ಸಹಾಯಧನ, ಗ್ರಾಂಟ್, ಸಬ್ಸಿಡಿ ಪಡೆದಿದ್ದೀರಾ? ಪಡೆದಿದ್ದರೆ ಅದರ ಉಪಯೋಗದ ವಿವರ. 5. ಷೇರುದಾರರು ಹಾಗೂ ವಾರಸುದಾರರಿಗೆ ನೀಡುವ ಲಾಭಾಂಶದ ಮೊತ್ತ, ವಿತರಣೆಯ ದಿನಾಂಕ ಮತ್ತು ನಿಯಮಾವಳಿ ಪ್ರಕಾರದ ದಾಖಲೆ. 6. ಕೊನೆಯ ಚುನಾವಣೆಯ ದಿನಾಂಕ ಮತ್ತು ಮುಂದಿನ ಚುನಾವಣೆಯ ಅರ್ಹತೆಗಳು ಹಾಗೂ ಪ್ರಕ್ರಿಯೆ. ಈ ಮಾಹಿತಿಯನ್ನು ನೀಡದಿದ್ದಲ್ಲಿ ಕರ್ನಾಟಕ ಸಹಕಾರ ಕಾಯ್ದೆ 1959 ಮತ್ತು RTI act 2005 section 4 ಮತ್ತು 6 ಪ್ರಕಾರ ಸಾರ್ವಜನಿಕ ಹಿತಾಸಕ್ತಿಗಾಗಿ ನಾವು ಅಧಿಕೃತವಾಗಿ ಮಾಹಿತಿ ಹಕ್ಕು ಅರ್ಜಿ ಸಲ್ಲಿಸುವ ಹಕ್ಕು ಕಾಯ್ದೆಯಡಿಯಲ್ಲಿ ಕಾಯ್ದಿರಿಸಿಕೊಂಡಿದ್ದೇವೆ. ನಿಮ್ಮ ಸಹಕಾರ ಮತ್ತು ಪಾರದರ್ಶಕ ಕಾರ್ಯಾಚರಣೆಗೆ ಧನ್ಯವಾದಗಳು. ನಮ್ಮ ವರದಿ ಸಂಪೂರ್ಣ ಸತ್ಯಾಧಾರಿತ ಮತ್ತು ಕಾನೂನುಬದ್ಧ ಮಾಹಿತಿಯ ಆಧಾರದ ಮೇಲೆ ಪ್ರಕಟಿಸಲಾಗುತ್ತದೆ. ನಮನಗಳೊಂದಿಗೆ, ಸಂಪಾದಕರು, ಜನನಿ ಜನ್ಮಭೂಮಿ ಸುದ್ದಿ ಜಾಲ ಯೂಟ್ಯೂಬ್, ಕಲಬುರ್ಗಿ. ಫೋನ್ ರಿಸೀವರ್ 7411111105.